ಸರ್.
ಫಾಸ್ಟ್ ಇರ್ತಾರೆ ಬಿಡಿ ಸರ್, ಫಾಸ್ಟ್.
ಶ್ರೀ ಪಾರ್ವತಾಂಬ ಸಮೇತ ಶ್ರೀ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯ, ಗಂಜಿಗುಂಟೆ, ಬಶೆಟ್ಟಿಹಳ್ಳಿ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ ಇವತ್ತು ನೂತನವಾಗಿ ರಥೋತ್ಸವವನ್ನು ಪ್ರಾರಂಭಿಸಿದ್ದೀವಿ. ಈ ರಥೋತ್ಸವಕ್ಕೆ ಸುಮಾರು ದಿನಗಳಿಂದ ಗಂಜಿಗುಂಟೆಯ ಹಾಗೂ ಸುತ್ತಮುತ್ತಲಿನ ಹಾಗೂ ರಾಜ್ಯದ ವಿವಿಧ ಎಡೆಗಳಿಂದ ಇರ್ತಕ್ಕಂಥ ಭಕ್ತ ಮಹಾಶಯರು ಎಲ್ಲರೂ ತನು ಮನ ಧನ ಸಹಾಯದಿಂದ ಇವತ್ತು ಈ ರಥೋತ್ಸವ ಸಂಪನ್ನವಾಗಿದೆ. ಈ ರಥೋತ್ಸವವನ್ನು ಇದೇ ಮೊಟ್ಟ ಮೊದಲ ಬಾರಿಗೆ ನಾವು ಪ್ರಾರಂಭಿಸ್ತಾ ಇದ್ದೀವಿ. ಈ ರಥೋತ್ಸವಕ್ಕೆ ಸುಮಾರು ಅನೇಕ ಅನೇಕ ಭಕ್ತಾಶಯರು ತುಂಬ ಮನಸ್ಫೂರ್ತಿಯಿಂದ ಧನ ಸಹಾಯನ ಮಾಡಿರ್ತಾರೆ. ಆಮೇಲೆ ಇದೇ ನಮ್ಮ ಈ ಗಂಜಿಗುಂಟೆ ಗ್ರಾಮದ ನಿವಾಸಿಗಳು, ಹಿಂದೆ ನಿವಾಸಿಗಳಾಗಿರ್ತಂಥ ಶಂಕರ ಅಚ್ಚಯ್ಯ ಅವ್ರ ಫ್ಯಾಮಿಲಿಯವರು ಬೆಂಗಳೂರಿನಲ್ಲಿ ಹೋಗಿ ನೆಲೆಸಿದ್ರೂ ಕೂಡ ತಮ್ಮ ಒಂದು ಊರಿನ ಅಭಿಮಾನದಿಂದ ತುಂಬ ದೊಡ್ಡ ದೇಣಿಗೆಯನ್ನು ಕೊಟ್ಟು ಇವತ್ತು ಸಹಕರಿಸಿದ್ದಾರೆ. ಅವ್ರಿಗೂ ಸಹ ಈ ಪರಮಾತ್ಮ ತುಂಬ ಈ ಪರಮಾತ್ಮ ಆಯುಷ್ಯು, ಆಯುರ್ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡ್ಕೊಂಡು ಬರಲಿ. ಆಮೇಲೆ ಇದೇ ರೀತಿಯಾಗಿ ಗಂಜಿಗುಂಟೆ ಗ್ರಾಮದ ಸುತ್ತಮುತ್ತಲೂ ವಿವಿಧ ಅನೇಕ ಈ ಇವತ್ತಿನ ಈ ಕಾರ್ಯಕ್ರಮಕ್ಕೆ ತುಂಬ ತುಂಬ ಧನ ಸಹಾಯ ಮಾಡಿದ್ದಾರೆ. ಅವರಿಗೂ ಸಹ ಆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯ ಅಂದ್ಕೊಳ್ಳಿ. ಅದೇ ರೀತಿಯಾಗಿ ಇವತ್ತು ಈ ರಥೋತ್ಸವಕ್ಕೆ ಕ್ಷೇತ್ರದ ಮಾನ್ಯ ಶಾಸಕರಾದ ರವಿಕುಮಾರ್ ಅವರು ಹಾಗೂ ಸಮಾಜ ಸೇವಕರಾದ ಪುಟ್ಟೂರವರು ಹಾಗೂ ವಿವಿಧ ದಂಡಾಧಿಕಾರಿಗಳಂತಹ ಸನ್ಮಾನ್ಯ ಶ್ರೀ ಸ್ವಾಮಿಯವರು ಹಾಗೂ ಎಲ್ಲ ಮುಖಂಡರು, ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು, ಅಧ್ಯಕ್ಷರು ಸಹ, ಈ ಸದಸ್ಯರು, ಅಧ್ಯಕ್ಷರು ಎಲ್ಲ ಬಂದು ಸಹಕರಿಸಿದ್ದಾರೆ. ಅವರಿಗೂ ಕೂಡ ಅನಂತ ಅನೇಕ ಹೃತ್ಪೂರ್ವಕ ವಂದನೆಗಳನ್ನು ಈ ಮೂಲಕ ತಿಳಿಸ್ತಾ ಇದ್ದೇವೆ. ಅದೇ ರೀತಿಯಾಗಿ ಸಹಕರಿಸಿದ ವಿವಿಧ ಹಳ್ಳಿಗಳಿಂದ ಬಂದಿರತಕ್ಕಂತಹ ಎಲ್ಲ ಮುಖಂಡರಿಗೂ ಸಹ ಈ ದೇವಾಲಯದ ಪರವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀವಿ. ಜೈ ಚಂದ್ರಮೌಳಿ.
ಮಾಡಿ ಇವತ್ತಿನ ದಿನ ಬೆಂಗಳೂರಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ. ನಾವಾಗಲಿ, ನಮ್ಮ ನಮ್ಮ ಕುಟುಂಬಸ್ಥರವರಾಗಲಿ, ಈ ಒಂದು ದೇವಸ್ಥಾನಕ್ಕೆ ನಾವು ಪ್ರತಿ ವರ್ಷ ಬಂದು ಇಲ್ಲಿ ದೇವರ ಚಂದ್ರಮೌಳೇಶ್ವರನವರ ಆಶೀರ್ವಾದ ತೊಗೊಂಡು ಹೋಗ್ತೀವಿ. ಈ ದೇವರ ಆಶೀರ್ವಾದದಿಂದ ನಾವು ಸಾಕಷ್ಟು ನಮ್ಮ ಜೀವನದಲ್ಲಿ, ನಮ್ಮ ಒಂದು ಉದ್ಯೋಗದಲ್ಲಾಗಿರ್ಬೋದು, ನಮ್ಮ ಜೀವನದಲ್ಲಾಗಿರ್ಬೋದು, ಒಂದು ಬೆಳವಣಿಗೆಯನ್ನು ಹೊಂದಿದ್ದೀವಿ. ಇವತ್ತಿನ ದಿನ ಈ ದೇವಸ್ಥಾನ ಒಂದು ರೀತಿ ನೀತಿಗಳನ್ನು ಇನ್ನೂ ಒಂದು ಮಟ್ಟ ಮೇಲಕ್ಕೆ ತೊಗೊಂಡು ಹೋಗಲಿಕ್ಕೆ ಅಂತ ಸಾಕಷ್ಟು ಜನ ಕಷ್ಟಪಟ್ಟು ಒಂದು ರಥ ಆಗಲಿ ಅಥವಾ ದೇವಸ್ಥಾನದ ಆವರಣದಲ್ಲಿ ಕೆಲವೊಂದು ವಿಚಾರಗಳನ್ನಾಗಲಿ ಮಾಡ್ತಿದ್ದಾರೆ. ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಹಾರ್ದಿಕ ಶುಭಾಶಯಗಳು. ಅವರೆಲ್ಲರೂ ಇದೇ ರೀತಿ ವರ್ಷಾಂತರಗಳಲ್ಲಿ ಇನ್ನೂ ಒಂದಷ್ಟು ಪ್ರೋಗ್ರೆಸ್, ಇನ್ನೂ ಒಂದಷ್ಟು ಬೆಳವಣಿಗೆಯನ್ನು ಹೊಂದಿ ದೇವರ ಒಂದು ಆಶೀರ್ವಾದಕ್ಕೆ ಪಾತ್ರ ಆಗಲಿ ಅಂತ ನಮ್ಮೆಲ್ಲರ ಆರೈಕೆ.
ವಾಂಟೆ ಗ್ರಾಮದ ಚಂದ್ರಮೌಳೇಶ್ವರ ಸ್ವಾಮಿ ದೇವಾಲಯ ಸುಮಾರು 500 ವರ್ಷಗಳ ಇತಿಹಾಸವನ್ನು ಹೊಂದಿದ್ದು, ಈ ದೇವಾಲಯಕ್ಕೆ ನೂತನವಾಗಿ ರಥವನ್ನು ನಿರ್ಮಿಸಿ ಅಭಿವೃದ್ಧಿ ಪಡಿಸಿ ಈ ಗಂಜಿಗುಂಟೆ ಸುತ್ತಮುತ್ತಲ ಎಲ್ಲ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಗಂಜಿಗುಂಟೆ ಇಂದು ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ನಿನ್ನೆ ಏನು ಒಂದು ಶಿವನಿಗೆ ಎಲ್ಲ ಕಾರ್ಯಕ್ರಮಗಳೊಂದಿಗೆ ಗ್ರಾಮಸ್ಥರಿಂದ ಇವತ್ತಿನ ದಿನ ತುಂಬ ವಿಜೃಂಭಣೆಯಾಗಿ ನಡೀತು. ಮಾರನೇ ದಿನ ಇವತ್ತಿನ ದಿನ 27ನೇ ತಾರೀಕು ನೂತನವಾಗಿ ಒಂದು ರಥೋತ್ಸವವನ್ನು ಏರ್ಪಾಡು ಕೂಡ ಮಾಡಲಾಗಿದೆ. ಗ್ರಾಮದ ಗಂಜಿಗುಂಟೆ ಗ್ರಾಮದ ಸುತ್ತಮುತ್ತಲರು ಮತ್ತು ಹೊರಗಡೆ ಇರುವಂಥ ಬೆಂಗಳೂರಲ್ಲಿರುವಂತಾಗಿರ್ಬೋದು, ಚಿಂತಾಮಣಿಯಲ್ಲಿ ಆಗಿರುವಂಥವ್ರು ಸುಮಾರು ನಮ್ಮ ಈ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ಗ್ರಾಮಸ್ಥರು, ಹೊರಗಡೆ ಇರುವಂಥವರು ದೇಣಿಗೆಯಿಂದ ಇವತ್ತಿನ ದಿನ ವಿಜೃಂಭಣೆಯಾಗಿ ಕಾರ್ಯಕ್ರಮ ನೆರವೇರಿಸ್ತು. ಈ ಕಾರ್ಯಕ್ರಮಕ್ಕೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರಿಯ ನಮ್ಮ ಜನಪ್ರಿಯ ಶಾಸಕರು ರವಿಕುಮಾರ್ ಕೂಡ ಬಂದಿದ್ದರು. ಅದೇ ಥರ ದಂಡಾಧಿಕಾರಿಗಳಾದ ನಮ್ಮ ಸ್ವಾಮಿ ಸರ್ ಅವರು ಸಹ ಕೂಡ ಬಂದಿದ್ದರು. ರೆವಿನ್ಯೂ ಇಲಾಖೆ ಸಂಬಂಧಪಟ್ಟ ಎಲ್ಲ ಸಹ ಏನು ಒಂದು ಅಧಿಕಾರಿಗಳೊಂದಿಗೆ ವಿಜೃಂಭಣೆಯಾಗಿ ನಡೆಯಿತು. ಅದೇರೊಂದಿಗೆ ಇವತ್ತಿನ ದಿನ ಇಷ್ಟೆಲ್ಲ ಕಾರ್ಯಕ್ರಮ ನಡೆಯಬೇಕಾದ್ರೆ ಇಲ್ಲಿ ತಂಡವನ್ನು ಕಟ್ಟಿಕೊಂಡು ಇವತ್ತು ಹಲವಾರು ಒಂದು ತಂಡ ಅಂತಂದರೆ ಒಂದು 10ರಿಂದ ಒಂದು 20 ಜನ ತಂಡ ಆಗಿರ್ಬೋದು. ಆ ತಂಡ ಕಟ್ಕೊಂಡು ಇವತ್ತಿನ ದಿನ ಎಲ್ಲ ಊರುಗಳ ಗ್ರಾಮಗಳನ್ನು ಭೇಟಿ ದೇಣಿಗೆಯನ್ನು ಸಂಗ್ರಹಿಸಿ ಇವತ್ತಿನ ದಿನ ವಿಜೃಂಭಣೆ ನಡೆಯಿತು. ಇದೇ ಥರ ಪ್ರತಿ ವರ್ಷ ನಡೆಯೋಕ್ಕೆ ಇವತ್ತೊಂದು ಅವಕಾಶ ಪ್ರತಿಯೊಬ್ಬರು ಸಹಕಾರ ನೀಡಬೇಕು. ಯಾಕೆಂತಂದರೆ ಪ್ರತಿಯೊಬ್ಬರು ಸಹಕಾರ ನೀಡಬೇಕಾದ್ರೆ ಮಾತ್ರ ಕೂಡ ಇಂತಹ ಕಾರ್ಯಕ್ರಮಗಳನ್ನು ಮಾಡಬೇಕು. ಕಾರ್ಯಕ್ರಮ ವಿಜೃಂಭಣೆ ನಡೀತದೆ. ಹಾಗಾಗಿ ಪ್ರತಿಯೊಬ್ಬರು ಏನೇ ಒಂದು ನಮ್ಮ ಪ್ರೋಟೋಕಾಲ್ ಪ್ರಕಾರ ಇವತ್ತೊಂದು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೆಯಿತು. ಇದೇ ತರಹ ನಮ್ಮ ಊರಿಂದ ಹೊರಗಡೆ ಹೋಗಿರುವಂತಹವರು ಸಹಕಾರ ಅತಿ ಅಮೂಲ್ಯ ಆಗಿದ್ದರಿಂದ ಇವತ್ತಿನ ದಿನ ಈ ರಥ ಕೂಡ ಗ್ರಾಮದಲ್ಲಿ ಸುತ್ತ ನಮ್ಮ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಗಳು ಕೂಡ ಸಹ ನಡೆಯಿತು. ಈ ಪ್ರಮುಖರು ಈಗ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಪತ್ರಕರ್ತರಾಗಿರ್ಬೋದು, ಇಲ್ಲಿ ಮತ್ತು ಮಾಧ್ಯಮ ಮಿತ್ರರಾಗಿರ್ಬೋದು, ತುಂಬ ಸಪೋರ್ಟಾಗಿ ನಿಂತು ಇವತ್ತು ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ರು. ಅದೇ ರೀತಿ ಪ್ರಧಾನ ಅರ್ಚಕರಾಗಿರ್ಬೋದು ಮತ್ತು ಅವರ ಮಿತ್ರ ಸಂಗಡಿಗರಾಗಿರ್ಬೋದು, ಎಲ್ಲರೂ ಸಹ ಅವ್ರದ್ದೇ ಆದಂಥ ಕಾರ್ಯಕ್ರಮಗಳನ್ನು ಸಪೋರ್ಟ್ ಮಾಡಿ ಇವತ್ತಿನ ದಿನ ಇಂಥದ್ದು ಇಷ್ಟೊಂದು ವಿಜೃಂಭಣೆಯಾಗಿ ನಡೀತು. ತುಂಬ ಸಂತೋಷ ಆಯಿತು. ಅದೇ ಥರನೇ ಎಲ್ಲರೂ ಥರ ಮುಂದಿನ ವರ್ಷದಲ್ಲೂ ಕೂಡ ಇದೇ ಥರ ಸಪೋರ್ಟ್ ಸಿಗಲಿ ಅಂತ ನಾನು ಬಯಸ್ತಾ ಚಂದ್ರಮೌಳೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಚಿರಋಣಿಯಾಗಿ ನಿಲ್ತೇನೆ ಅಂತ. ಬಲೋ ಭಾರತ್ ಮಾತಾ ಕಿ, ಸನಾತನ ಧರ್ಮಕ್ಕೆ.